Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಲ್ಲಿ ಟೆಕ್ಕಿ ಶರ್ಮಿಳಾ ಸಾವಿಗೆ ಸ್ಫೋಟಕ ಟ್ವಿಸ್ಟ್. ಪೊಲೀಸ್ ತನಿಖೆ ವೇಳೆ ಕೊಲೆ ಎಂಬುದು ಬೆಳಕಿಗೆ. ಕೊಲೆ ಆರೋಪಿ ಕರ್ನಲ್ ಕುರೈ ಬಂಧನ. ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಪತ್ತೆ ಕೇಸ್. ಬಂಗಾರ ನಮ್ಮ ಹಿರಿಯರದ್ದು ವಾಪಸ್ ಕೊಡಿ, ಅಧಿಕಾರಿಗಳಲ್ಲಿ ಕುಟುಂಬಸ್ಥರ ಮನವಿ. ರಾಜ್ಯ ರಾಜಕಾರಣಕ್ಕೆ ಎಚ್ಡಿಕೆ ಕಮ್ಬ್ಯಾಕ್ ವಿಚಾರ, ಯಾವ ಪಕ್ಷದಿಂದ ಬರ್ತಾರೆ ಅಂತ ಪ್ರಿಯಾಂಕ್ ಖರ್ಗೆ ಲೇವಡಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಮ್ಮದೇ ಸರ್ಕಾರ ಎಂದ ರಾಮಲಿಂಗಾರೆಡ್ಡಿ. ಶ್ರೀರಾಮುಲು ಜಾತಿ ಬಳಸಿ ಸತೀಶ್ ರೆಡ್ಡಿ ನಿಂದನೆ, ವಿಡಿಯೋ ತೋರಿಸಿ ಜನಾರ್ದನ್ ರೆಡ್ಡಿ ಗುಟುರು. ಘಟನಾ ಸ್ಥಳದಲ್ಲಿ ಸಿಐಡಿ ಪರಿಶೀಲನೆ. ಮಹಮ್ಮದ್ ಗಜ್ನಿ ದಾಳಿ ಮಾಡಿ ಸಾವಿರ ವರ್ಷ. ಗುಜರಾತ್ ಸೋಮನಾಥ ದೇಗುಲದಲ್ಲಿ ಸ್ವಾಭಿಮಾನ ಪರ್ವ. ಶೌರ್ಯ ಯಾತ್ರೆಯಲ್ಲಿ ಪ್ರಧಾನಿ ಮೋದಿ ಅಬ್ಬರ.